ರಾಹುಗ್ರಸ್ತ ಚಂದ್ರಗ್ರಹಣ, ಸುದೀರ್ಘ ಅವಧಿಯ ಪೂರ್ಣ ಚಂದ್ರಗ್ರಹಣ, ಬ್ರಹ್ಮಾಂಡದಲ್ಲಿ ಪ್ರಕೃತಿಯ ವಿಚಿತ್ರ ವಿಸ್ಮಯ. ಸೆ. 7ರಂದು ರಕ್ತ ಚಂದನದಂತೆ ಹೊಳೆಯುವ ಚಂದ್ರಗ್ರಹ. ಗ್ರಹಣ ಎಂದಾಕ್ಷಣ ನಮಗೆ ಬ್ರಹ್ಮಾಂಡದಲ್ಲಿ ನಡೆಯುವ ಪ್ರಕೃತಿಯ ಚಮತ್ಕಾರ ನೆನಪಿಗೆ ಬರುತ್ತದೆ. ಈ ಬಾರಿಯ ಗ್ರಹಣ ಕೆಂಡದಂತೆ ಉರಿಯುವ ಕೆಂಪು ಚಂದ್ರನ ದರ್ಶನ ಭಾರತದಾದ್ಯಂತ ಎಲ್ಲರಿಗೂ ಗೋಚರಿಸುತ್ತದೆ. ಒಟ್ಟಾರೆ ಚಂದ್ರಗ್ರಹಣದ ವೃತ್ತಾಂತ ಬಹಳ ಕುತೂಹಲಕಾರಿಯಾಗಿದೆ. ವಿಶ್ವಾವಸು ಸಂವತ್ಸರದ ಭಾದ್ರಪದ ಮಾಸದ ಪೌರ್ಣಮಿಯಂದು, ಅಂದರೆ ಸೆ. 7ರ ಭಾನುವಾರ ರಾತ್ರಿ 9:57ಕ್ಕೆ ಚಂದ್ರಗ್ರಹಣ ಆರಂಭಗೊಂಡು ಸೋಮವಾರ ಬೆಳಗಿನ ಜಾವ 1:26ಕ್ಕೆ ಮುಕ್ತಾಯಗೊಳ್ಳುತ್ತದೆ. ವಿಜ್ಞಾನದ ಪ್ರಕಾರ ಸೂರ್ಯ ಮತ್ತು ಚಂದ್ರಗ್ರಹಗಳ ಮಧ್ಯೆ ಭೂಮಿ ನೇರವಾಗಿ ಸಾಗಿ ಹೋದಾಗ ಚಂದ್ರಗ್ರಹಣ ಸಂಭವಿಸುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನವಗ್ರಹಗಳ ಪೈಕಿ ರಾಹು ಕೇತುಗಳು ಚಂದ್ರನನ್ನು ನುಂಗುವುದೇ ಈ ಗ್ರಹಣವೆನಿಸುತ್ತದೆ. ವೈಜ್ಞಾನಿಕವಾಗಿ ಚಂದ್ರಗ್ರಹಣ ಖಗೋಳದ ಸಾಮಾನ್ಯ ಪ್ರಕ್ರಿಯೆ. ಆದರೆ ಜ್ಯೋತಿಷ್ಯದ ಪ್ರಕಾರ ಪ್ರತಿಯೊಂದು ಗ್ರಹಣ ತನ್ನದೇ ಆದ ಪರಿಣಾಮ ಹೊಂದಿರುತ್ತದೆ. ಭಾರತ ಸನಾತನ ದೇಶವಾಗಿರುವುದರಿಂದ ವಿಶೇಷವಾಗಿ ಹಿಂದೂಗಳಿಗೆ ಗ್ರಹಣದ ಬಗ್ಗೆ ಅತೀವ ಕುತೂಹಲವಿದೆ. ಜ್ಯೋತಿಷಿಗಳ ಅಭಿಪ್ರಾಯದಂತೆ ಈ ಗ್ರಹಣ ಕುಂಭರಾಶಿಯ ಪೂರ್ವಾಭಾದ್ರದಲ್ಲಿ ಸಂಭವಿಸುತ್ತಿರುವುದರಿಂದ ಕುಂಭ, ಮೀನ, ಕರ್ಕಾಟಕ ಮತ್ತು ವೃಶ್ಚಿಕ ರಾಶಿಗಳಿಗೆ ಅಶುಭ ಫಲ ತರುತ್ತದೆ. ಇತರ ರಾಶಿಗಳ ಮೇಲೆ ಪರಿಣಾಮ ಇರುವುದಿಲ್ಲ. ಗ್ರಹಣ ದಿನದಂದು ಕೆಂಪು ಬಣ್ಣದಲ್ಲಿ ರಕ್ತದಂತೆ ಹೊಳೆಯುವ ಚಂದ್ರನ ಪರಿಣಾಮ ಹತ್ತು ಹಲವು ರೀತಿಯಲ್ಲಿ ಇರುತ್ತವೆ ಎಂಬುದು ಪಂಡಿತರ ಅಭಿಪ್ರಾಯ. ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅನೇಕ ಪ್ರಕೃತಿ ವೈಪರೀತ್ಯ, ವಿಪ್ಲವಗಳು ಸಂಭವಿಸಿ ಈ ಗ್ರಹಣ ಅನರ್ಥಗಳಿಗೆ ಕಾರಣವಾಗುತ್ತದೆ. ಕೃಷಿಯಲ್ಲಿ ಅನೇಕ ಬೆಳೆಗಳು ನಾಶದಿಂದ ರೈತರಿಗೆ ಭಾರೀ ನಷ್ಟ ಉಂಟಾಗುತ್ತದೆ. ಯುದ್ಧ ದಾಳಿಗಳಿಂದ ಹಲವೆಡೆ ಅಶಾಂತಿ ಸೃಷ್ಟಿ ಖಚಿತ ಎನ್ನಲಾಗುತ್ತದೆ. ಆದರೆ ಈಗಾಗಲೇ ದೇಶ ವಿದೇಶಗಳಲ್ಲಿ ವ್ಯಾಪಕ ಮಳೆ, ಪ್ರವಾಹದಿಂದ ಅನಾಹುತಗಳಾಗಿರುವುದು ಇದೇ ಗ್ರಹಣದ ಪೂರ್ವದ ಪರಿಣಾಮ ಎಂಬುದು ಜ್ಯೋತಿಷಿಗಳ ಅಭಿಮತ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕುಂಭ, ಮೀನ, ಕರ್ಕಾಟಕ ಮತ್ತು ವೃಶ್ಚಿಕ ರಾಶಿಗಳು ಶತಭಿಷ, ಪೂರ್ವಾಭಾದ್ರ, ಆರಿದ್ರ ಮತ್ತು ಸ್ವಾತಿ ನಕ್ಷತ್ರದವರಿಗೆ ಚಂದ್ರಗ್ರಹಣದ ದೋಷ ಹೆಚ್ಚಿರುತ್ತದೆ. ಗ್ರಹಣಕ್ಕೆ 8 ಗಂಟೆಗಳಿಗೆ ಮೊದಲು ಆಹಾರ ಸೇವನೆ ಮುಗಿಸಿರಬೇಕು. ಆದರೆ ರೋಗಿಗಳು, ವಯಸ್ಸಾದವರು, ಅಶಕ್ತರು, ಮಕ್ಕಳು ಮತ್ತು ಗರ್ಭಿಣಿಯರಿಗೆ ಇದು ಅನ್ವಯಿಸದು. ಕೆಲವರು ಉಡಾಫೆಯಿಂದ ಚಂದ್ರಗ್ರಹಣ ನೋಡಲು ಮುಂದಾಗುತ್ತಾರೆ. ಆದರೆ ಗರ್ಭಿಣಿಯರು ಸೇರಿದಂತೆ ಎಲ್ಲರೂ ಈ ಗ್ರಹಣವನ್ನು ನೋಡಲೇಬಾರದು, ಮನೆಯಿಂದ ಹೊರಗೆ ಬರಲೇಬಾರದು. ಈ ಗ್ರಹಣದ ಪರಿಣಾಮ ಹುಟ್ಟುವ ಮಕ್ಕಳ ಮೇಲೆ ಪರಿಣಾಮ ಬೀರುತ್ತದೆ ಎಂಬುದು ವೈಜ್ಞಾನಿಕವಾಗಿ ದೃಢಪಟ್ಟಿದೆ. ಗ್ರಹಣ ಕಾಲದಲ್ಲಿ ಜನರು ಹೊರಗೆ ಓಡಾಡದೆ ಮನೆಗಳಲ್ಲೇ ಇದ್ದು ಸ್ನಾನ ಮಾಡಿ ದೇವರಿಗೆ ದೀಪ ಹಚ್ಚಿ ಜಪ, ತಪ, ಅನುಷ್ಠಾನ ಮತ್ತು ಪಾರಾಯಣದಲ್ಲಿ ತೊಡಗಿದರೆ ಉತ್ತಮ ಫಲ ದೊರೆಯುತ್ತದೆ. ಸೆಪ್ಟೆಂಬರ್ 7ರ ರಾತ್ರಿ 11:42 ಗ್ರಹಣದ ಮಧ್ಯಕಾಲ. ಆನಂತರ ಗ್ರಹಣದ ಪ್ರಭಾವ ಇಳಿಯುತ್ತಾ ಬರುತ್ತದೆ. ಈ ಸಂದರ್ಭದಲ್ಲಿ ದೋಷ ಪರಿಹಾರಕ್ಕಾಗಿ ಅಕ್ಕಿ ಮತ್ತು ಬೆಳ್ಳಿ ದೀಪದ ದಾನ ನೀಡಬೇಕೆಂದು ಶಾಸ್ತ್ರಗಳು ಸಲಹೆ ಮಾಡುತ್ತವೆ. ಗ್ರಹಣದ ವೇಳೆ ಎಲ್ಲ ದೇವಸ್ಥಾನ ಮಂದಿರಗಳನ್ನು ಮುಚ್ಚಲಾಗುತ್ತದೆ. ಗ್ರಹಣ ಬಿಟ್ಟ ನಂತರ ಸೂಕ್ತ ಶಾಂತಿ ಕೈಗೊಂಡು ಭಕ್ತರಿಗೆ ತೆರೆಯಲಾಗುತ್ತದೆ. ಪ್ರಸಿದ್ಧ ಕ್ಷೇತ್ರ ತಿರುಮಲದಲ್ಲಿ ಚಂದ್ರಗ್ರಹಣದ ಅಂಗವಾಗಿ 12 ಗಂಟೆಗಳ ಕಾಲ ಶ್ರೀ ವೆಂಕಟೇಶ್ವರ ದೇವಸ್ಥಾನದ ಬಾಗಿಲು ಮುಚ್ಚಲಾಗುತ್ತದೆ. ಸೆಪ್ಟೆಂಬರ್ 7ರಂದು ಮಧ್ಯಾಹ್ನ 3:30ರ ನಂತರ ಮರುದಿನ ಬೆಳಗಿನ ಜಾವ 3ರವರೆಗೆ ಬಾಲಾಜಿ ದರ್ಶನಕ್ಕೆ ಅವಕಾಶ ಇರುವುದಿಲ್ಲ. ಸೆಪ್ಟೆಂಬರ್ 8ರಂದು ಬೆಳಗಿನ ಜಾವ ಶುದ್ಧಿ, ಪುಣ್ಯಾಹವಚನ, ತೋಮಲ ಸೇವೆ, ಪಂಚಾಂಗ ಶ್ರವಣದ ನಂತರ ಬೆಳಗ್ಗೆ 8 ಗಂಟೆ ನಂತರ ಬಾಗಿಲು ತೆರೆಯಲಾಗುತ್ತದೆ ಎಂದು ಟಿಟಿಡಿ ತಿಳಿಸಿದೆ. ಅಲ್ಲದೆ ಸೆಪ್ಟೆಂಬರ್ 7ರಂದು 3 ಗಂಟೆಯ ನಂತರ ತಿರುಮಲದಲ್ಲಿ ಅನ್ನಪ್ರಸಾದ ಸೇವೆ ಸ್ಥಗಿತಗೊಳ್ಳುತ್ತದೆ. ಆದರೆ ಭಕ್ತರಿಗೆ ಕ್ಷೇತ್ರದ ಹಲವೆಡೆ ಆಹಾರ ಪೊಟ್ಟಣಗಳನ್ನು ವಿತರಿಸಲಾಗುವುದು ಎಂದು ಮಂಡಳಿ ಸ್ಪಷ್ಟಪಡಿಸಿದೆ. ಇದೇ ವೇಳೆ ದೇಶಾದ್ಯಂತ ಗಣೇಶ ಚತುರ್ಥಿ ಅಂಗವಾಗಿ ಸಾರ್ವಜನಿಕವಾಗಿ ವಿನಾಯಕನನ್ನ ಪ್ರತಿಷ್ಠಾಪಿಸಲಾಗಿದೆ. ಆದರೆ ಚಂದ್ರಗ್ರಹಣಕ್ಕೆ ಮೊದಲು ಅಂದರೆ ಸೆಪ್ಟೆಂಬರ್ 7ಕ್ಕೆ ಮುನ್ನ 6ನೇ ತಾರೀಕಿನೊಳಗೆ ಗಣೇಶ ವಿಸರ್ಜನೆ ಕಾರ್ಯ ಮುಗಿಸಬೇಕು. ಇದನ್ನ ನಿರ್ಲಕ್ಷಿಸಿದಲ್ಲಿ ಅರಿಷ್ಟ ಅಶುಭ ಫಲಗಳು ಖಚಿತ ಎಂದು ಪಂಡಿತರು ಎಚ್ಚರಿಕೆ ನೀಡಿದ್ದಾರೆ.